A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
A9 ನ್ಯೂಸ್ಗೆ ಸ್ವಾಗತ. ನಾನು ಅಶೋಕನ್ ತೈ ತಿಗೊಟ್ಟ ರಿಪೋರ್ಟರ್. ಇವತ್ತು ಬಾಬಾನ ಗ್ರಾಮದಲ್ಲಿ ಶ್ರೀರಾಮ ಒಂದು ನಿಮಿತ್ತವಾಗಿ ಇವತ್ತು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮವನ್ನ ಬಾಬಾನ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಇವತ್ತು ಅಯೋಧ್ಯೆಗೆ ರಾಮ್ ಬರುವಂತ ಒಂದು ಇವತ್ತು ಎಲ್ಲ ಖುಷಿ ತರುವಂತ ವಿಚಾರ. ಇವತ್ತು ನಮ್ಮ ಬಾಬಾನ ಗ್ರಾಮಸ್ಥರು ಇವತ್ತು ನಮ್ಮ ಜೊತೆ ರಾಮನ ಬಗ್ಗೆ ಕುರಿತಾಗಿ ಒಂದೆರಡು ಮಾತನ್ನ ಮಾಡ್ತಾರೆ.
ಗ್ರಾಮದ ಒಬ್ಬ ವ್ಯಕ್ತಿ ಇವತ್ತು ರಾಮ ಮಂದಿರದ ಅಯೋಧ್ಯ ರಾಮನ ಪ್ರತಿಷ್ಠಾಪನಾ ಸಂಬಂಧ ನಮ್ಮ ಬಾಬಾನಗರ ಹನುಮಾನ ದೇವಾಲಯದಲ್ಲಿ ಇವತ್ತು ಎಲ್ಲ ಊರಿನ ಹಿರಿಯರು ಹಾಗೂ ಯುವಕರು ಸೇರಿ ಹನುಮಾನ್ ಮಂದಿರದಲ್ಲಿ ರುದ್ರಾಭಿಷೇಕ ಮತ್ತು ಬಾಬಾನಗರ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಹನುಮಾನ ಶ್ರೀರಾಮ ಎರಡು ಮೆರವಣಿಗೆಯನ್ನ ಮುಖಾಂತರ ಅಗದಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಜರುಗಿಸ್ತಾ ಇದ್ದೇವೆ.
ನಮ್ಮ ಹೆಸರು ಮಹೇಶ ಬಾಳಪ್ಪ ಕಾಲಬಾಗ್ ಅಂತ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ.
ಅಲ್ಲೇ.
ತುಂಬಾ ಧನ್ಯವಾದಗಳು.
ಇವತ್ತು ಅಯೋಧ್ಯೆಯಲ್ಲಿ ರಾಮ ಬರುವ ಶುಭ ದಿನ. ಅದೇ ರೀತಿ ಭಾರತದ ಎಲ್ಲ ಕಡೆ ಇವತ್ತು ಒಂದು ಹಬ್ಬದ ರೀತಿ ವಾತಾವರಣ ಇದ್ದು, ಬಾಬಾನಗರದಲ್ಲಿ ಕೂಡ ಅದೇ ಹಬ್ಬದ ವಾತಾವರಣ ಇದ್ದು, ಇವತ್ತು ನಾವೇನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಬರುವ ಸಲುವಾಗಿ ಬಾಬಾನಗರದಲ್ಲಿ ಮಹಾಪೂಜೆ ಹಾಗೂ ಕುಂಭಮೇಳ, ಅನ್ನ ಪ್ರಸಾದ ಇಟ್ಟುಕೊಂಡಿದ್ದೀವಿ. ಆದ ಕಾರಣ ಇವತ್ತು ಒಂದು ಶುಭ ದಿನ, ಎಲ್ಲರಿಗೂ ಶುಭ ದಿನ ಅಂತ ಹೇಳಿ ನಾ ಹೇಳಕ್ ಬಯಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ದಿನದಲ್ಲಿ ನಾವು ಒಂದು ಶ್ರೀರಾಮನ ಬರುವಿಕೆಗಾಗಿ ಬಹಳ ದಿನದಿಂದ ಕಾಯ್ತಾ ಇದೀವಿ. ಒಂದು 500 ವರ್ಷಗಳ ಹಿಂದಿನಂದು ಇದೊಂದು ರಾಮ ಮಂದಿರ ಕಟ್ಟಬೇಕು ಕಟ್ಟಬೇಕು ಅನ್ನೋದು ಸಾವಿರಾರು ಭಕ್ತರ ಒಂದು ಕನಸಾಗಿತ್ತು. ಅದನ್ನು ಇವತ್ತು ನಾವು ನೆರವೇರಿಸಿ ಇವತ್ತು ಬಾಲರಾಮನ ಆಗಮನವನ್ನು ಮಾಡ್ಕೊಳ್ತಾ ಇದೀವಿ. ಅದ ನಂತರ ಮತ್ತ ಎಲ್ಲಾರ್ಗಿ ಅಲ್ಲಿ ಏನೇನ್ ನಡ್ದೈತಿ ಅಲ್ಲಿ ಎಲ್ಲಾರ್ಗಿ ಹೋಗ್ಲಕ್ ಆಗುದಿಲ್ಲ. ಇಲ್ಲಿ ನಮ್ಮ ಟಿವಿ ಮುಖಾಂತರ ಜನರಿಗೆ ತೋರಿಸುವಂತ ಒಂದು ಅವಕಾಶವನ್ನು ಜನರಿಗೆ ಕಲ್ಪಿಸಿದ್ವಿ. ಮತ್ತ ಇಲ್ಲಿ ನಮ್ಮ ಊರಲ್ಲಿ ಬಾಬಾನಗರದಲ್ಲಿ ಪಲ್ಲಕ್ಕಿ ಮೆರವಣಿಗೆ ಮತ್ತು ಬಾಲ ಶ್ರೀರಾಮ ಮತ್ತು ಹನುಮಂತ ಎಲ್ಲಾ ಚಿಕ್ಕ ಚಿಕ್ಕ ಮಕ್ಕಳ ವೇಷಗಳನ್ನ ಹಾಕೊಂಡು ಈಗ ಬರ್ತಾ ಇದಾರ. ಡೋಳ್ ಕುಣಿತ ಎಲ್ಲಾ ರೀತಿ ಒಂದು ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಮತ್ತ ಇಲ್ಲಿ ನಮ್ಮ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇದೇ ನಮಗೆ ಬಹಳ ಸಂತೋಷ ಅನ್ನಿಸ್ಲಾತೈತಿ. ಎಷ್ಟೋ ದಿನದ ಇದೊಂದು ಕನಸಿತ್ತು, ಅದು ಇವತ್ತು ನೆರವೇರ್ತಿ ತುಂಬಾ ಸಂತೋಷ ಆಗಿದೆ. ಧನ್ಯವಾದಗಳು.
ಮೊದಲಿಗೆ ನನ್ನ ಆರಾಧ್ಯ ದೈವ ಶ್ರೀ ವೀರಾಂಜನೇಯನನ್ನ ಮನದಲ್ಲಿ ಸ್ಮರಿಸಿಕೊಂಡು ಇವತ್ತು ಬಾಬಾನಗರದ ಎಲ್ಲ ಗ್ರಾಮಸ್ಥರು, ಎಲ್ಲ ಜಾತಿ ಮತ ಪಂಥ ಅಂದ ಎಲ್ಲರೂ ಕೂಡಿ ಅತಿ ವಿಜೃಂಭಣೆಯಿಂದ ಈ ಬಾಬಾನಗರದಲ್ಲಿ ಇವತ್ತು ಹನುಮಾನ್ ದೇವಸ್ಥಾನದಲ್ಲಿ ಪೂಜೆಯನ್ನು ನೆರವೇರಿಸುವ ಮುಖಾಂತರ ಈ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ದೇಶದಲ್ಲಿ ದೊಡ್ಡ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ನಡೀತಿದ್ರೆ ಅದು ಭಾರತದಲ್ಲಿ ಅಯೋಧ್ಯೆಯ ರಾಮ ಮಂದಿರ. ಅಯೋಧ್ಯೆ ಅಂದ್ರ ಯುದ್ಧವನ್ನೇ ಬಯಸದ ಒಂದು ಹೆಸರದು. ಅಯೋಧ್ಯೆ ಹೆಸರ ಯುದ್ಧ ಬಯಸದ ಇದನ್ನ. ಅಂತದ್ರಲ್ಲಿ ನಮ್ಮಲ್ಲಿ ಇವತ್ತು ಎಷ್ಟು ಸಂತೋಷ ಆಗ್ತದಪ್ಪ ಅಂತಂದ್ರ ಯಾವುದೇ ಪಕ್ಷ ಭೇದವನ್ನ ಮರೆತು ಪ್ರತಿ ಹಿರಿಯರು ಇವತ್ತ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂನು ಇಲ್ಲೇ ಅದಾರ. ಮತ್ತು ವಿಶೇಷವಾಗಿ ಬಾಬಾನಗರದ ಮುಸ್ಲಿಂ ಬಾಂಧವರು ಕೂಡ ಇವತ್ತು ಹನುಮಾನ್ ದೇವಸ್ಥಾನಕ್ಕೆ ಬಂದು ಎಲ್ಲರೂ ಶ್ರೀರಾಮನ ಆಶೀರ್ವಾದವನ್ನ ಪಡೆದಿದ್ದು ಇದು ಬಾಬಾನಗರದ ಇತಿಹಾಸದಲ್ಲೇ ಪ್ರಥಮ ಬಾರಿ ಅಂತಂದ್ರು ಏನು ಆಶ್ಚರ್ಯ ಇಲ್ಲ. ಅದಕ್ಕೆ ಇಡೀ ದೇಶನ ಸಂಭ್ರಮ ಸಡಗರದಿಂದ ಆಚರಿಸುವ ಸಮಯದಲ್ಲಿ ಎಲ್ಲರೂ ಭಕ್ತಿಪೂರ್ವಕವಾಗಿ ತಾವೇ ಎಲ್ಲ ಸ್ವಂತ ಖರ್ಚು ಮಾಡಿ ಇಷ್ಟೊಂದು ಇಡೀ ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಈ ದೇಶದ ಹೆಮ್ಮೆ, ಈ ಸಂಸ್ಕೃತಿಯ ಹಿರಿಮೆ ಅಂತಕ್ಕಂತ ಒಂದು ವಿಚಾರವನ್ನ ಹೇಳ್ಕೊಂಡು ಈಗ ಈ ಕಾರ್ಯಕ್ರಮಕ್ಕೆ ಸಂತರು ಭಜನಾ ಮಾಡ್ಕೊತ ಬಂದ್ರು. ಮತ್ತ ಕಲಾವಿದರು, ಡೊಳ್ಳಿನ ಕಲಾವಿದರು ಡೊಳ್ಳಿನ ಹಾಡುಗಳನ್ನ ಹಾಡುವ ಮುಖಾಂತರ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ಯುವಕರು ನಿನ್ನೆ ರಾತ್ರಿ 11, 12 ತನನು ಕೆಲಸವನ್ನು ಮಾಡಿ ಈ ಯುವಕರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿದ್ದಾರೆ. ಅದಕ್ಕ ಎಲ್ಲ ಶ್ರೀರಾಮನ ಆಶೀರ್ವಾದ ನಮ್ಮ ಬಾಬಾನಗರ ಗ್ರಾಮದ ಮೇಲೆ, ಈ ದೇಶದ ಮೇಲೆ ಇರ್ಲಿ. ಈ ದೇಶ ಇನ್ನಷ್ಟು ರಾಮನ ಆದರ್ಶದಲ್ಲಿ, ರಾಮರಾಜ್ಯದ, ಗಾಂಧೀಜಿಯವರು ಹೇಳಿದಂತ ರಾಮರಾಜ್ಯದ ಆದರ್ಶದಲ್ಲಿ ನಡಿಲಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್.
ಇವತ್ತಿನ ದಿವಸ ರಾಮನ ಮೂರ್ತಿಯ ಪ್ರತಿಷ್ಠಾಪನೆಯ ಉತ್ಸವದಲ್ಲಿ ಭಾಗಿಯಾದಂತ ನಾವೆಲ್ಲರೂ ಪುಣ್ಯವಂತರು ಇವತ್ತು ಭಾವಿಸಬೇಕಾಗ್ತದ. ಯಾಕಂದ್ರ ಆ ಸಂತೋಷಕ್ಕೆ ಪಾರವೇ ಇಲ್ಲ. 500 ವರ್ಷಗಳ ಕಾಲ ಆ ರಾಮನ ಮೂರ್ತಿಯ ಪ್ರತಿಷ್ಠಾಪನೆಯಾಗಿ ಭಾರತ ದೇಶ ಎದುರು ನೋಡ್ತಾ ಇತ್ತು. ಇದು ಒಂದು ಹಿಂದೂ ಧರ್ಮದ ನಮ್ಮದೇ ಆದಂತ ಆಯ್ತಲ್ಲ ಅನ್ನುವ ಒಂದು ಅಹಂಕಾರ ಮಾತಲ್ಲ. ರಾಮನು ಕಲಿಸಿಕೊಟ್ಟಂತ ಈ ಜಗತ್ತಿಗೆ ಸಂಸ್ಕಾರ ಅದು ಇವತ್ತು ಜಯ ಪಡಿತತ್ ಹೇಳ್ಬೇಕಾಗ್ತದೆ. ಯಾಕಂದ್ರ ತಂದೆಯ ಆಜ್ಞೆಯಂತೆ ತಂದೆಯ ಮಾತು ಮೀರಬಾರ್ದು ಅನ್ನುವಂತ ಒಂದು ಧೋರಣೆಯನ್ನು ಇಟ್ಕೊಂಡು ಕಾಡಿಗೆ ಹೋದಂತ ರಾಮ ಜನಾಭಿಪ್ರಾಯದಲ್ಲಿ ತನ್ನ ಸ್ವಂತ ಹೆಂಡತಿಯ ಮೇಲೆ ಅಪವಾದ ಬಂದ್ರೆ ಕಾಡಿಗಟ್ಟಿದಂತ ರಾಮ, ಈ ಭಾರತ ದೇಶ ಸಂಸ್ಕೃತಿ ಸಂಸ್ಕಾರ ಇವತ್ತ ರಾಮನಿಂದ ಉಳಿತು. ಇವತ್ತ 500 ವರ್ಷಗಳ ಕಾಲ ಗತಿಸಿ ಹೋದ್ರು ಇವತ್ತು ಸತ್ಯಕ್ಕೆ ಜಯ ಸಿಕ್ತು ಅನ್ನುವಂತ ಒಂದು ಉತ್ಸುಕತೆಯಲ್ಲಿ ನಾವು ನೀವೆಲ್ಲರೂ ಭಾಗಿಯಾದಂತ ಪುಣ್ಯವಂತರು ಅಂತ ಹೇಳ್ಬೇಕಾಗ್ತದೆ. ಯಾಕಂದ್ರ ನಮ್ಮ ಹಿರಿಯರು ಇವತ್ತು ನೆನ್ಸ್ಕೊಂಡ್ರೆ ಬಹಳ ದುಃಖ ಆಗ್ತದ. ಎಷ್ಟೋ ಮಂದಿ ಪ್ರಾಣ ತ್ಯಾಗವನ್ನು ಮಾಡಿದ್ರು, ರಾಮನೇ ಭಜನೆ ಮಾಡಿ ರಾಮ ಯಾವತ್ತು ಮರುಸ್ಥಾಪನೆ ಇವತ್ತು ಭಾರತ ದೇಶದಲ್ಲಿ ಆಗ್ತಾನಂತ ಕನಸಿನಲ್ಲಿ ತಾವು ಪ್ರಾಣವನ್ನು ಕಳ್ಕೊಂಡ್ರು. ಇವತ್ತು ನಾವು ನೀವೆಲ್ಲ ಮತ್ತೆ ರಾಮ ಈ ಭಾರತ ದೇಶದಲ್ಲಿ ಪ್ರತಿಷ್ಠಾಪನೆಗೊಂಡನಲ್ಲ, ನಾವೆಲ್ಲ ಕಣ್ಣಾರೆ ಕಂಡಿವಿ, ಕಿವಿಯಲ್ಲಿ ಕೇಳಿದ್ವಿ, ಇದಕ್ಕಿಂತ ಪುಣ್ಯ ನಮಗೆ ಬೇಕಾಗಿಲ್ಲ ಅನ್ನುವಂತ ಮಾತನ್ನ ಇಡೀ ಜಗತ್ತು ಇವತ್ತ ಉದ್ಧಾರದ ಮುಂಚೂಣಿಯಲ್ಲಿ ಇವತ್ತು ಭಾರತ ದೇಶ ನಿಂತಿದೆ ಅನ್ನುವಂತ ಮಾತನ್ನ ಹೇಳ್ತಾ, ಯಾಕಂದ್ರೆ ಈ ಸಂದರ್ಭದಲ್ಲಿ ಏನಾದ್ರೂ ಹೇಳ್ಬೇಕಂದ್ರೆ ಮಾತೇ ಬರ್ತಾ ಇಲ್ಲ ಆ ಸಂತೋಷದಾಗ. ಆಗ ಇರುವಂತ ವೈಭವನೇ ಬೇರೆ. ರಾಮನು ಅಂತ ಬರೇ ಮೂರ್ತಿ ಅಲ್ಲ, ರಾಮನು ಅಂತ ಕೀರ್ತಿ ಅಲ್ಲ, ಮಾನವ ಕುಲಕೋಟಿಯ ಉದ್ಧಾರಕ್ಕೆ ಮಾನವ ಕುಲಕೋಟಿ ಗುಣಗಳನ್ನು ಕಲಿಯಬೇಕಾದಂತ ಆ ರಾಮ ಚರಿತ್ರೆ ಇರುವಂತದ್ದು ಇವತ್ತು ಮರುಸ್ಥಾಪನೆ ಆಯ್ತಲ್ಲ, ಇದಕ್ಕಿಂತ ಭಾಗ್ಯಶಾಲಿ ಈ ಭಾರತ ದೇಶಕ್ಕೆ ಇನ್ನೊಂದು ಇಲ್ಲ ಅನ್ನುವಂತ ಹೇಳುತ್ತ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.